ಗ್ರಾಮೀಣ ಭಾಗದಲ್ಲಿ ಪ್ರವಾಸ ಕೈಗೊಂಡು ರಾಯಚೂರು ಗ್ರಾಮೀಣ ಕ್ಷೇತ್ರ ವ್ಯಾಪ್ತಿಯ ಮನ್ಸಲಾಪುರು, ಚಿಕ್ಕಸೂಗೂರು ಗ್ರಾಮಗಳಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗೆ ಭೂಮಿ ಪೂಜೆಯನ್ನು ನೆರವೇರಿಸಿದರು. ಮನ್ಸಲಾಪುರ ಗ್ರಾಮದಲ್ಲಿ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ಮೈಕ್ರೋ ಯೋಜನೆಯ ಅಡಿ ನಿರ್ಮಿಸಲು ಉದ್ದೇಶವಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆಯನ್ನು ನೆರವೇರಿಸಿದರು. ಅದೇ ರೀತಿ ಮುಜರಾಯಿ ಇಲಾಖೆಯ ಅನುದಾನದ ಅಡಿ ಶ್ರೀ ಬೀರಪ್ಪ ಗುಡಿ, ಶ್ರೀ ಸಿದ್ದಲಿಂಗೇಶ್ವರ ಗುಡಿ ಮತ್ತು ಶ್ರೀ ಹುಲಿಗೆಮ್ಮ ಗುಡಿ ಕಾಮಗಾರಿಗೆ ಭೂಮಿ ಪೂಜೆಯನ್ನು ನೆರವೇರಿಸಿದ್ರು. ಜೊತೆಗೆ ಮನ್ಸಲಾಪುರ ಗ್ರಾಮ ಪಂಚಾಯಿತಿಯ ನೂತನ ಕಟ್ಟಡವನ್ನ ಲೋಕಾರ್ಪಣೆ ಮಾಡಿದ್ರು. ಚಿಕ್ಕಸೂಗೂರು ಗ್ರಾಮಕ್ಕೆ ತೆರಳಿ ಶಾಸಕರು ಶ್ರೀ ಆಂಜನೇಯ ಸ್ವಾಮಿ ಗುಡಿ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆಯನ್ನು ನೆರವೇರಿಸಿದರು. ಜೊತೆಗೆ ವಿಶೇಷ ಅನುದಾನದಲ್ಲಿ ಹಜರತ್ ಬಾಬಾ ಫಕ್ರುದ್ದೀನ್ ದರ್ಗಾ ಕಾಮಗಾರಿ ಭೂಮಿ ಪೂಜೆಯನ್ನು ಸಹ ನೆರವೇರಿಸಿದ್ರು. ಸ್ವಂತ ಸಂಪನ್ಮೂಲ ಅನುದಾನದ ಅಡಿ ವಿವಿಧ ಕಾಮಗಾರಿಗಳಿಗೆ ಶಾಸಕರು ಶಂಕುಸ್ಥಾಪನೆಯನ್ನು ನೆರವೇರಿಸಿದರು. ಇನ್ನು ಈ ಸಂದರ್ಭದಲ್ಲಿ ದೇವಸೂಗೂರ ಬ್ಲಾಕ್ ಅಧ್ಯಕ್ಷರು, ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರು, ಮನ್ಸಲಾಪುರು, ಚಿಕ್ಕಸೂಗೂರು ಸೇರಿದಂತೆ ಸುತ್ತಲಿನ ಗ್ರಾಮಗಳ ಹಿರಿಯ ಮುಖಂಡರು, ನಾಮನಿರ್ದೇಶಿತ ಸದಸ್ಯರು, ಅಧಿಕಾರಿಗಳು, ಗ್ರಾಮ ಪಂಚಾಯತ್ ಸದಸ್ಯರು, ಅಧ್ಯಕ್ಷರು, ಕಾರ್ಯಕರ್ತರು, ಗ್ರಾಮಸ್ಥರು ಸೇರಿದಂತೆ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿಗಾರರು Veerangouda Garaldinni, Indian Public T V Kannada, Raichur.
ಗೋಪುರ ನಿರ್ಮಾಣ ಇರ್ಬೋದು ಮತ್ತು ನಮಗೇನು ದ್ವಾರ ಅಂತೇಳಿ ಈಗ ಮಾಡಿದ್ರಿ ಅಗಸೆ, ಆ, ನಮ್ಮ ಈ ಅಗಸೆಯನ್ನ ತಾವು ಮಾಡ್ಕೋಬಹುದು, ದ್ವಾರನ ಮಾಡಬಹುದು. ಎರಡು ಕೂಡ ತಾವು ಗ್ರಾಮದ ಹಿರಿಯರಿಗೆ ಬಿಟ್ಟಂತ ವಿಷಯ. ಯಾಕಂದ್ರೆ ಇಲ್ಲಿ ಕೂಡ ಅಗಸೆ, ಹಳೆ ಅಗಸೆ ಇದೆ, ಅದನ್ನ ಅದಕ್ಕೇನು ಬಸವಣ್ಣ ಅಗಸೆ ಮಾಡಿರಲ್ಲ, ಮಾಡ್ಯದಲ್ಲ. ಊರಿನ ತೀರ್ಮಾನಕ್ಕೆ ಐದು ಲಕ್ಷ ರೂಪಾಯಿಗಳನ್ನ ದ್ವಾರ ನಿರ್ಮಾಣಕ್ಕೆ ನಾವೇನು ಅನುದಾನವನ್ನ ಇವತ್ತು ಕುಸಿತವನ್ನ ಮಾಡಿದ್ವಿ. ಇವೆಲ್ಲವನ್ನ ಅಡಿಗಲ್ಲು ಮತ್ತು ಉದ್ಘಾಟನೆ ಕಾರ್ಯಕ್ರಮದ ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅಂತ ಬಹು ದಿನಗಳಿಂದ ಕೂಡ ಬಹಳಷ್ಟು ಬೇಡಿಕೆಗಳನ್ನ ಗ್ರಾಮೀಣ ವಿಧಾನಸಭಾ ಕ್ಷೇತ್ರದಲ್ಲಿ ಹಲವಾರು ಗ್ರಾಮಗಳ ಜೊತೆಗೆ ಮನ್ಸಲಾಪುರ ಗ್ರಾಮದಲ್ಲಿ ಕೂಡ ಅತ್ಯಂತ ಆ, ಶ್ರದ್ಧೆಯಿಂದ ಕೂಡ ಗ್ರಾಮದ ವಿಷಯಗಳ ಬಂದಾಗ ಎಲ್ಲವನ್ನ ಕೇಳುವಂಥದ್ದು ಕೂಡ ಹಿರಿಯರ ನೇತೃತ್ವದಲ್ಲಿ ತಾವೆಲ್ಲರೂ ಕೂಡ ಮಾಡಿದ್ರಿ. ಹಾಗಾಗಿ ಇವತ್ತು ಹದಿನೆಂಟು ಲಕ್ಷ ರೂಪಾಯಿಗಳನ್ನ ಭವನವನ್ನ ಅಡಿಗಲ್ಲು ಸಮ ಸಮಾರಂಭವನ್ನ ಮಾಡಿದೀವಿ. ಹುಲಿಗೆಮ್ಮವನ ದೇವಸ್ಥಾನಕ್ಕೆ ಐದು ಲಕ್ಷ ರೂಪಾಯಿಗಳನ್ನ ಗೋಪುರ ನಿರ್ಮಾಣ ಮಾಡುವಂಥದ್ದು, ವೀರಪ್ಪನ ದೇವಸ್ಥಾನಕ್ಕೆ ಐದು ಲಕ್ಷ ರೂಪಾಯಿಗಳನ್ನ ಅಭಿವೃದ್ಧಿಪಡಿಸುವಂತ ಕೆಲಸ ಮತ್ತು ದ್ವಾರ ನಿರ್ಮಾಣಕ್ಕೆ ಐದು ಲಕ್ಷ ರೂಪಾಯಿಗಳನ್ನ ಈ ಕಾರ್ಯಕ್ರಮಗಳನ್ನು ಮಾಡೋದ್ರ ಜೊತೆಗೆ ಸುಮಾರು ನಾಲ್ಕೈದು ವರ್ಷಗಳಿಂದ ಏನು ಗ್ರಾಮ ಪಂಚಾಯಿತಿಯ ಕಟ್ಟಡವನ್ನ ಕುಂಠಿತ ಆ ಸ್ಥಿತಿಯಲ್ಲಿ ನಡೆಯುವಂಥದ್ದು ಕೂಡ ಆಗಿತ್ತು, ಕಾರಣಾಂತರಗಳಿಂದ, ಅನುದಾನಗಳಿಂದ ಆಗಿರ್ಬೋದು. ಹಾಗಾಗಿ ಇವತ್ತು ಸಂಪೂರ್ಣವಾಗಿ ಮುಗಿದು ಸುಮಾರು ನಲವತ್ತು ನಾಲ್ಕು ಲಕ್ಷ ರೂಪಾಯಿಗಳನ್ನ ಇವತ್ತು ಈ ಗ್ರಾಮ ಪಂಚಾಯತ್ ಕಟ್ಟಡ ಆಗಿದೆ. ಉತ್ತಮವಾದಂತ ಕಟ್ಟಡವನ್ನ ಕಟ್ಟಿದ್ದೀರಿ, ಅದನ್ನ ಉದ್ಘಾಟನೆ ಕೂಡ ಆಗಿದೆ.